ನಾನು ಕಂಡಂಗೆ ದರ್ಶನ್ ಅಭಿಮಾನಿಗಳು ಬರೀ ಕಿರಿಕುಳೆ, ಎಲ್ಲೆಲ್ಲೂ ಕಿರಿಕುಳೆ ಅವ್ರದ್ದು.
ಅಂದ್ರೆ
ಮುಖ್ಯಮಂತ್ರಿಗಳೆಲ್ಲ ಸಿದ್ದರಾಮಯ್ಯ ಅವರೆಲ್ಲ ಅವ್ರ ಕಡೆನೇ ಇದ್ದರು. ಇವಾಗ ಸಿದ್ದರಾಮಯ್ಯನೂ ಅವ್ರನ್ನ ಒಳಗಡೆ ಹಾಕ್ಲೇಬೇಕು, ಅವ್ರನ್ನ ಬಿಡಬೇಡಿ, ತಪ್ಪಾಗಲಿ, ಅವ್ನು ತಪ್ಪು ಮಾಡಿದಾನೆ, ಅವ್ನು ಇದೇ ಮಾಡಬೇಕು ಅಂತ ಹೇಳಿದ್ದಾರೆ.
ರಾಜ್ಕುಮಾರ್ ಕ್ಯಾಂಪಲ್ಲೇ ಬೆಳೆದವನು ಯಾರು ದರ್ಶನ್, ಅವ್ರ ತಂದೆಯವರೆಲ್ಲ.
ಹ್ಮ್ ಹ್ಮ್
ಎಲ್ಲೋಗಿದ್ದಾರೆ ಜಮೀನ್ ಜಮೀರು? ಮಂಡ್ಯದಲ್ಲಿ ಚಲುವರಾಯ ಸ್ವಾಮಿ ಇಲ್ಲಿ ಏನೇನೋ ಹೇಳಿಕೆ ಕೊಡ್ತಾರೆ, ಎಲ್ಲೋಗಿದ್ದಾರೆ ಚಲುವರಾಯ ಸ್ವಾಮಿ? ಗಣಿಗಾರವಿ ಎಲ್ಲೋಗಿದ್ದಾರೆ? ನರೇಂದ್ರ ಸ್ವಾಮಿ ಎಲ್ಲೋಗಿದ್ದಾರೆ? ಎಲ್ಲ ಎಲ್ಲೋಗಿದ್ದಾರೆ ಸರ್?
ರಾಜ್ಕುಮಾರ್ ಬಂದ್ಬಿಟ್ಟು ಅವ್ರ ಸೆಲೆಬ್ರಿಟಿಗಿಂತ ತುಂಬ ದೊಡ್ಡದು ಹೇಳ್ತೀನಿ. ಆ ವ್ಯ- ವ್ಯಕ್ತಿತ್ವನೇ ಅವ್ರದ್ದು.
ಹ್ಮ್
ಆ ಥರ ಯಾವುದೋ ಕೇಸ್ಗಳು ಇಲ್ಲ, ಅಂಥದ್ದು ಯಾವುದು ಬಂದೂ ಇಲ್ಲ ಅವ್ರದ್ದು.
ಹ್ಮ್ ಹ್ಮ್
ಜಮೀರ್ ಹೇಳ್ತಾನೆ, ದೊಡ್ಡ ದೊಡ್ಡ ಮಾಡಿಕೊಂಡಿರ್ತಾನೆ ಯಾರು ಬಂದವ್ರಿಗೆ ಜಾತಿ.
ರಾಜ್ಕುಮಾರ್ ಅಭಿಮಾನಿಗಳು, ಪುನೀತ್ ಅಭಿಮಾನಿಗಳು, ಶಿವರಾಜ್ಕುಮಾರ್ ಅಭಿಮಾನಿಗಳಿಗೆಲ್ಲ ಒಂದು ಸ್ವಲ್ಪ ಯಾರು ಯಾವುದೇ ಕಾರಣಕ್ಕೂ ಎಲ್ಲೂ ಗಲಾಟೆಗೆ ಹೋಗಲ್ಲ. ನಾನು ಕಂಡಂಗೆ ದರ್ಶನ್ ಅಭಿಮಾನಿಗಳು ಬರೀ ಕಿರಿಕುಳೆ, ಎಲ್ಲೆಲ್ಲೂ ಕಿರಿಕುಳೆ ಅವ್ರದ್ದು.
ಅಂದ್ರೆ ಹ್ಮ್ ಏನ್ ಕಿರಿಕ್ ಮಾಡ್ತಾರ ಅವರು?
ಅದೇ ಈ ಥರ ನೋಡಿದ್ರಲ್ಲ ಗಲಾಟೆಗಳು ನಿಮ್ಮದು ಅವ್ರದ್ದು, ಅಲ್ಲಿ ಹೊಡೆಯೋದು ಇಲ್ಲಿ ಹೊಡೆಯೋದು, ಟ್ರೋಲ್ ಮಾಡೋದು ಪುನೀತ್ ರಾಜ್ಕುಮಾರ್ಗೆ, ಅವ್ರ ಪುನೀತ್ ರಾಜ್ಕುಮಾರ್ ಹೆಂಗಸ್ರಿಗೆ ಇದೆಲ್ಲ ಮಾಡ್ತಾರೆ ಅವರು.
ಹ್ಮ್ ಯಾಕೆ, ಕಾರಣ ಏನು?
ಅವ್ರಿಗೂ ಅವ್ರಿಗೂ ಇವ್ರಿಗೂ ದ್ವೇಷ, ರಾಜ್ಕುಮಾರ್ ಅವ್ರಿಗೂ ಅವ್ರಿಗೂ ಮೊದಲಿಂದಾನು.
ಏನ್ ದ್ವೇಷ?
ಏನು ದ್ವೇಷ ಅಂತಂದರೆ ನೋಡಿ, ಅವರು ರಾಜ್ಕುಮಾರ್ ಕ್ಯಾಂಪಲ್ಲೇ ಬೆಳೆದವನು ಯಾರು ದರ್ಶನ್, ಅವ್ರ ತಂದೆಯವರೆಲ್ಲ.
ಹ್ಮ್ ಹ್ಮ್
ಎಲ್ಲ ಕಾಣದ ಕೈಗಳದ್ದು ಕೈವಾಡ ಇರ್ತೈತೆ ಸರ್ ಅದು. ಯಾಕೆಂದರೆ ಈ ಸೀಸನ್ ನೀವೆಲ್ಲ ಹೋಗಿ ಅಲ್ಲೆಲ್ಲ ಫೋಟೋ ಎಲ್ಲರದ್ದು ಫೋಟೋಗಳೆಲ್ಲ ಹೊಡೆದ್ಬಿಟ್ಟಿದ್ದೀರಾ, ಶೂಟ್ ಮಾಡಿದ್ದೀರಾ, ಇನ್ಮೇಲೆ ಹಂಗೆ ಆಗ್ಬಾರ್ದು ಅಂದ್ಬಿಟ್ಟು ಆ ಥರ ಏನು ಮಾಡಿದೆ ಎಲ್ಲ ಪರದೆ ಹಾಕಿ ಎಲ್ಲ ಮುಚ್ಚಿಬಿಟ್ಟಾರೆ ಸ್ಟೇಷನ್ ಫುಲ್ಲು. ಅದು ತಪ್ಪು, ಹಂಗೆ ಮಾಡಬಾರ್ದು. ಒಬ್ಬ ಅಪರಾಧಿ ಅಂದಮೇಲೆ ಅವನು ಅಪರಾಧಿನೇ, ಎಲ್ರಿಗೂ ಶಿಕ್ಷೆ ಆಗಬೇಕು.
ಆರೋಪಿ.
ಆರೋಪಿ.
ಹ್ಮ್
ದೊಡ್ಡ ವ್ಯಕ್ತಿ ಈ ಥರ ಇನ್ವಾಲ್ವ್ ಆಗಿದೆ ಅಂದರೆ ಏನಿದೆ ಗೊತ್ತಾಗಲ್ಲ.
ಹ್ಮ್
ಅದು ಏನಾಗಿದೆ ಅಂತ ತನಿಖೆ ಆಗ್ಬೇಕು, ಅದ್ರಾದ್ಮೇಲೆ ಗೊತ್ತಾಗೋದು ಅದೆಲ್ಲ.
ಶಾಮಿ
Puneeth Rajkumar is very different, ತುಂಬ ಡಿಫ್ರೆಂಟ್.
ಹಾ.
ಪುನೀತ್ ರಾಜ್ಕುಮಾರ್ ಬಂದ್ಬಿಟ್ಟು ಅವ್ರ ಸೆಲೆಬ್ರಿಟಿಗಿಂತ ತುಂಬ ದೊಡ್ಡದು ಹೇಳ್ತೀನಿ.
ಏನ್ ಡಿಫ್ರೆಂಟ್?
ಆ ವ್ಯ- ವ್ಯಕ್ತಿತ್ವನೇ ಅವ್ರದ್ದು.
ಹ್ಮ್
ಆ ಥರ ಯಾವುದೋ ಕೇಸ್ಗಳು ಇಲ್ಲ, ಅಂಥದ್ದು ಯಾವುದು ಬಂದೂ ಇಲ್ಲ ಅವ್ರದ್ದು.
ಹ್ಮ್ ಹ್ಮ್
ಅವರೇನು ತಪ್ಪೇ ಮಾಡಿಲ್ಲ, ಅವ್ರನ್ನ ಸುಮ್ಮನೆ ಎತ್ಕೊಂಡು ಒಳಗಡೆ ಹಾಕಿದ್ದಾರೆ. ಅವರು ಶೂಟಿಂಗಲ್ಲಿ ಈ ಥರ ದುಡ್ಡೆಲ್ಲ ಮಾಡಿ ದಾನ, ಇದು ಮಕ್ಕಳು ಇದಕ್ಕೆಲ್ಲ ದಾನ ಮಾಡ್ತಿದ್ದಾರೆ, ಅಂಥವ್ರನ್ನ ಎತ್ಕೊಂಡೋಗಿ ಒಳಗಡೆ ಹಾಕಿದ್ದಾರೆ. ಸುಳ್ಳು ವಿಚಾರ ಇದು. ಯಾರು ತಪ್ಪು ಮಾಡಿದೆ ದರ್ಶನ್ ಸರು, ತಪ್ಪು ಮಾಡಿಲ್ಲ ಅಂದರೆ ಎತ್ಕೊಂಡು ಒಳಗಡೆ ಹಾಕಿದ್ದಾರೆ. ಇದು ಇದು ತಪ್ಪು ಅಂತ ಸರ್ಕಾರಕ್ಕೆ ಗೊತ್ತಾಗಬೇಕು. ಇವಾಗ ಮುಖ್ಯಮಂತ್ರಿಗಳೆಲ್ಲ ಸಿದ್ದರಾಮಯ್ಯ ಅವರೆಲ್ಲ ಅವ್ರ ಕಡೆನೇ ಇದ್ದರು. ಇವಾಗ ಸಿದ್ದರಾಮಯ್ಯನೂ ಅವ್ರನ್ನ ಒಳಗಡೆ ಹಾಕ್ಲೇಬೇಕು, ಅವ್ರನ್ನ ಬಿಡಬೇಡಿ, ತಪ್ಪಾಗಲಿ, ಅವ್ನು ತಪ್ಪು ಮಾಡಿದಾನೆ, ಅವ್ನು ಇದೇ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಪವಿತ್ರ ಗೌಡ ಮಾಡಿರೋದೆಲ್ಲ, ಪವಿತ್ರ ಗೌಡ ತರಿಸಿ ಇದು ಮಾಡಿರೋದು. ಅದೇ ದರ್ಶನ್ದು ಒಂಚೂರು ತಪ್ಪಿಲ್ಲ, ಏನಿಲ್ಲ, ಆದರೂ ಅವ್ರನ್ನ ಒಳಗಡೆ ಹಾಕಿದ್ದಾರೆ. ಅವರು ಬೇಗ ಆದಷ್ಟು ಬೇಗ ಆಚೆಗಡೆ ಬಂದು ಇದು ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕು. ಆಚೆಗಡೆ ಬಂದು ಸರ್ಕಾರನೂ ಅವನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕು. ಹಾಗೆ ಆ ಥರ ಹೇಳೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಬಿಟ್ಬಿಡ್ಬೇಕು ಅವ್ರನ್ನ. ಇಲ್ಲ ಅಂದರೆ ಪಿಕ್ಚರ್ ತೆಗಿಯಕ್ಕೆ ಬಿಡಬೇಕು, ಬ್ಯಾನ್ ಮಾಡಬಾರ್ದು ದರ್ಶನ. ಬ್ಯಾನ್ ಮಾಡಿದ್ರೆ ನಾವು ಸುಮ್ಮನಿರಲ್ಲ.
ದರ್ಶನ್ನ ಕೆಲಸ ಆಗ್ಬೇಕಾದ್ರೆ ಯೂಸ್ ಮಾಡ್ಕೊಂಡು, ಈಗ ನಾವು ಊಟ ಆದ್ಮೇಲೆ ಕೈ ತೊಳೆದ್ಮೇಲೆ ಟಿಶ್ಯೂ ಪೇಪರ್ ಕೈ ಸಿಟ್ಬಿಟ್ಟು ಟಿಶ್ಯೂ ಪೇಪರ್ ಎಸಿತೀವಲ್ಲ, ಆ ರೀತಿ ಮಾಡ್ಕೊಂಡಿದ್ದಾರೆ ನಮ್ಮ ರಾಜಕೀಯ ವ್ಯಕ್ತಿಗಳು. ಏನಕ್ಕಂದ್ರೆ ಇವರು ದರ್ಶನ್ ಎಲೆಕ್ಷನ್ ಮೂಮೆಂಟಲ್ಲಿ ದರ್ಶನ್ ಬೇಕು, ಇವಾಗ ಅವರು ಕಷ್ಟದಲ್ಲಿದ್ದಾರೆ, ಏನೋ ಅದು ಆಗ್ಬಾರ್ದಾಗಿತ್ತು, ಅದೇನೋ ಅನಿವಾರ್ಯ ಆಗಿದೆ. ಈ ರಾಜಕೀಯ ವ್ಯಕ್ತಿಗಳು ಅವಾಗ ಬಳಸ್ಕೊಂಡ್ರು. ಇವತ್ತಿನ ದಿವಸದಲ್ಲಿ ಈ ರಾಜಕೀಯದವ್ರು ಅವತ್ತು ಬಳಸ್ಕೊಂಡವರು ಅವ್ರ ಮನೆ ಹತ್ರ ಹೋ ಈಗ ಸತ್ತಂತ ವ್ಯಕ್ತಿಯವ್ರ ಮನೆ ಹತ್ರ ಹೋಗಿ ಅವ್ರದ್ದು ಫೈವ್ ಮಂತು ಪ್ರೆಗ್ನೆನ್ಸಿ ಆ ಅಮ್ಮ ಹೋಗಿ ಈಗ ಜಮೀರೇ ಆಗ್ಬೋದು. ಎಲ್ಲೋಗಿದ್ದಾರೆ ಜಮೀನ್ ಜಮೀರು? ಮಂಡ್ಯದಲ್ಲಿ ಚಲುವರಾಯ ಸ್ವಾಮಿ ಇಲ್ಲಿ ಏನೇನೋ ಹೇಳಿಕೆ ಕೊಡ್ತಾರೆ, ಎಲ್ಲೋಗಿದ್ದಾರೆ ಚಲುವರಾಯ ಸ್ವಾಮಿ? ಗಣಿಗಾರವಿ ಎಲ್ಲೋಗಿದ್ದಾರೆ? ನರೇಂದ್ರ ಸ್ವಾಮಿ ಎಲ್ಲೋಗಿದ್ದಾರೆ? ಎಲ್ಲ ಎಲ್ಲೋಗಿದ್ದಾರೆ ಸರ್? ಜಮೀರ್ ಹೇಳ್ತಾನೆ, ದುಡ್ಡು ದುಡ್ಡು ಮಾಡಿಕೊಂಡಿರ್ತಾನೆ ಯಾರು ಬಂದವ್ರಿಗೆ ಜಾತಿ. ಇದರಲ್ಲಿ ಸರ್ ಫಸ್ಟ್ ಆಫ್ ಆಲ್ ರಾಜಕೀಯ ಅಂದರೆ ಜಾತಿ. ಈ ರಾಜಕೀಯದಲ್ಲಿ ಜಾತಿ ಅನ್ನೋದೊಂದು ಬಿಟ್ಟರೆ ಎಲ್ಲ ಚೆನ್ನಾಗಿರುತ್ತೆ, ನಮ್ಮ ಹಿಂದೂಗಳು ಹಿಂದುತ್ವ ಚೆನ್ನಾಗಿರುತ್ತೆ. ಬಟ್ ಇವರು ಅವರಿದ್ರು ಈಗ ಯಾರ್ಯಾರು ಸಿಕ್ಕಿದ್ರ, ಈಗ ಮುಸ್ಲಿಂ ಬಾಂಧವರು ಆಗಿರ್ಬೋದು, ಮುಸ್ಲಿಂ ಅವ್ರು ಯಾರು ಕಾಣ್ಲಿ ಅವರು ತೆಗೆದು ಐದು ಸಾವಿರನೋ ಹತ್ತು ಸಾವಿರನೋ ಕೊಟ್ಟು ಬರೋದು, ನಮ್ಮ ಹಿಂದೂಗಳಿಗೆ ಇದು ಮಾಡೋದು. ಅದನ್ನ ಫಸ್ಟ್ ಆಫ್ ಆಲ್ ರಾಜಕೀಯದವರು ಇನ್ ಆ, ಜಾತಿ ಜಾತಿ ಅನ್ನೋದ ಬಿಡ್ಬೇಕು ಅವರು. ಇವಾಗ ಅವ್ರು ನಂಬಿ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು ಇಂಡಸ್ಟ್ರಿಯಲ್ಲಿ ಬಂಡವಾಳ ಹಾಕ್ಬಿಟ್ಟಿದ್ದಾರೆ. ಇವಾಗ ಇವ್ರೇನಾದ್ರು ಫಿಲಮ್ ಇಂಡಸ್ಟ್ರಿಯಲ್ಲಿ ಬ್ಯಾನ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಈಗ ಬ್ಯಾನ್ ಆಯ್ತು ಅಂದ್ರೆ ಪ್ರೊಡ್ಯೂಸರ್ ಎಲ್ಲಿ ಹೋಯ್ತಾರೆ ಹೇಳಿ? ಇವಾಗ ಅದ್ ಅದನ್ನ ಬ್ಯಾನ್ ಮಾಡ ಬ್ಯಾನ್ ಮಾಡೋದೇನು ಬೇಡ. ದರ್ಶನ್ ಅವರು ಫಿಲಮ್ ಇಂಡಸ್ಟ್ರಿಯಲ್ಲಿ ಇರಲಿ, ಅವ್ರು ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ನಾವು ಕೇಳ್ಕೊತಾ ಇದೀವಿ.